ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ, ಇವತ್ತು ನಾನು ಮಾತಾಡ್ತಾರಂತಹ ವಿಶೇಷವಾಗಿರುವಂತಹ ನಕ್ಷತ್ರ ಶ್ರವಣ ನಕ್ಷತ್ರ. ಎಸ್, ಶ್ರವಣ ನಕ್ಷತ್ರ ಪ್ರಾಬ್ಲಮ್ಸೇ ಮ್ಯಾಮ್, ಯಾವಾಗಲೂ ಪ್ರಾಬ್ಲಮ್ಸೇ. ಹೌದು, ಮಕರ ರಾಶಿಯಲ್ಲಿ ತನ್ನ ನಾಲ್ಕು ಚರಣಗಳು ಹೊಂದ್ಕೊಂಡಿರುವಂತಹ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರದ ಅಧಿಪತಿ ಬಂದು ಚಂದ್ರ, ಮಕರ ರಾಶಿಯ ಅಧಿಪತಿ ಬಂದು ಶನೇಶ್ಚರ. ಸೊ ಇರುವಂತಹ ರಾಶಿ ಬಂದು ಮಕರ, ಹಾಗಾಗಿ ಶನೇಶ್ಚರ ಮತ್ತೆ ಚಂದ್ರ. ಸೊ ಇಲ್ಲಿ ಎರಡನ್ನ ತತ್ವಗಳು ನಾವು ಸಹ ಕಾಣಬಹುದು. ತುಂಬಾ ಪ್ರಾಬ್ಲಮ್ಸೇ, ಯಾಕೆಂದ್ರೆ ಶ್ರವಣ ನಕ್ಷತ್ರ ಒಂಥರ ಎಲ್ಲ ನಕ್ಷತ್ರಗಳಿಂದ ಸ್ವಲ್ಪ ಡಿಫ್ರೆಂಟ್ ಅಂತಾನೆ ಹೇಳ್ಬೋದು. ಶನೇಶ್ಚರನ ಮನೆಯಲ್ಲಿ ಚಂದ್ರನ ಒಂದು ಆಗಮನ ಅಂದ್ರೆ ಯಾವಾಗೆಲ್ಲ ಬರುತ್ತೆ ಆವಾಗ ಸಾಡೆ ಸಾತಿ ಅಂತ ನಾವು ಹೇಳ್ತೀವಿ. ಯಾವಾಗ ಚಂದ್ರ ಶನೇಶ್ವರನ ಮನೆಗೆ ಆಗಮನ ಆಗುತ್ತೋ ಅದು ಸಾಡೆ ಸಾತಿಯ ಎಫೆಕ್ಟ್ ಆಗುತ್ತೆ. ಸೊ ಅದು ಯಾವಾಗೆಲ್ಲ ಇರುತ್ತೆ, ಯಾಕಂದ್ರೆ ಶನೇಶ್ವರನ ಐದನೇ ಮನೆಯಿಂದ ಇರ್ಬೋದು, ಪಂಚಮ ಸ್ಥಾನ ಇರ್ಬೋದು, ಪಂಚಮ ದೃಷ್ಟಿ ಅಥವಾ ಅಷ್ಟಮ ಮನೆಯಿಂದ ನೋಡ್ತಿರ್ಬೋದು, ಅಷ್ಟಮ ಶನಿ ಅಂತೀವಿ, ಇಲ್ಲಿ ಪಂಚಮ ಶನಿ ಅಂತೀವಿ. ಇಲ್ಲಿ ನೋಡಿದ್ರೆ ಮನೆಯಲ್ಲೇ ಶನೇಶ್ವರನ ವಾಸ ಇರುತ್ತೆ. ಸೊ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಸ್ವಲ್ಪ ಸ್ಲೋನೆಸ್, ಸ್ಲಗ್ಗಿಶೆ. ಮಕ್ಕಳಂತೂ ಓದುವಾಗಂತೂ ಶ್ರವಣ ನಕ್ಷತ್ರದವ್ರಿಗೆ ಓದಿಸಿ ಅವ್ರನ್ನ ಒಂದು ಸ್ಟೇಜಿಗೆ ತರೋಷ್ಟರಲ್ಲಿ ತಾಯಂದ್ರ ಶ್ರಮ ತುಂಬಾನೇ ಹೆಚ್ಚಾಗಿರುತ್ತೆ. ಅಕ್ಷರಗಳು ನಾನು ಹೇಳಬೇಕು ಅಂತಂದ್ರೆ ಕಿ, ಕು, ಖೆ, ಖೋ ಅಂದ್ರೆ ಎರಡನೇ ಖ, ಇವೆಲ್ಲ ನಾನು ಹೇಳ್ತಾರಂಥದ್ದು ಮೊದಲನೇ ಕ ಅಲ್ಲ, ಎರಡನೇ ಖ. ಸೊ ಖಿ, ಖು, ಖೆ, ಖೋ ಈ ಅಕ್ಷರಗಳಲ್ಲೇ ಹೆಸರನ್ನ ಇಡುವಂಥದ್ದು. ವಿಶೇಷವಾಗಿ ಹೆಣ್ಮಕ್ಳಾದ್ರೆ ಖುಷಿ ಅಥವಾ ಗಂಡ್ಮಕ್ಳು ಖುಷಿ ಈ ರೀತಿಯ ಹೆಸರುಗಳನ್ನ ಇಟ್ಕೊಂಡಿರ್ತಾರೆ. ತುಂಬಾ ಕಡಿಮೆನೆ ಹೇಳಬೇಕು ಅಂದ್ರೆ ಅದೇ ನೀವು ಯಾವ ಚರಣ ಇರುತ್ತೆ ಆ ಚರಣದ ಪ್ರಕಾರ ಅದೇ ಹೇಳ್ದಂಗೆ first preference give it to the ಚರಣ. ಆ ಚರಣಕ್ಕೆ ಬಂದಿರುವಂಥ ಅಕ್ಷರದ ಮೇಲೆ ಹೆಸರಿಡುವಂಥದ್ದು ನೋಡಿ. ಸಿಕ್ಲಿಲ್ಲ ಅನ್ನೋ ಪಕ್ಷಕ್ಕೆ ನೀವು ಕಂಪ್ಲೀಟ್ ಒಂದು ನಕ್ಷತ್ರಕ್ಕೆ ನೀವು ರೌಂಡ್ ಆಫ್ ಮಾಡ್ಕೋಬೋದು. ಈಗ ಶ್ರವಣ ನಕ್ಷತ್ರದಲ್ಲಿ ಬರುವಂಥದ್ದನ್ನು ಯಾವುದಾದ್ರೂ ನೀವು ಒಂದು ಅಕ್ಷರ ತಗೋಬೋದು. ಇಲ್ಲ ಸಿಕ್ಲೇ ಇಲ್ಲ ಅನ್ನೋ ಪಕ್ಷಕ್ಕೆ ನೀವು ಮಕರ ರಾಶಿಯ ಪ್ರಕಾರವಾಗಿ ಸಹ ಇಡ್ಬೋದು. ಆದರೆ ಒಂದು ಡಿಫ್ರೆಂಟ್ ಆಗಂತೂ ಇಡಕ್ಕೆ ಹೋಗ್ಬೇಡಿ. ಇಲ್ಲ ನೀವು ಡಿಫ್ರೆಂಟ್ ಆಗಿ ಬೇರೆ ಅಕ್ಷರ ನೋಡಿದ್ರೆ ಗೋ ಫಾರ್ ನ್ಯೂಮರಾಲಜಿ. ಮಗು ಹುಟ್ಟಿರುವಂತಹ ಮಗುವಿಗೆ ಯಾವ ಒಂದು ಅಕ್ಷರಗಳಂದ್ರೆ ಈ ಒಂದು ನಾನು ಕೊಟ್ಟಿರುವಂತಹ ಪ್ರಿಫರೆನ್ಸಸ್ನ ನೀವು ಫಾಲೋ ಮಾಡೋದು ಒಳ್ಳೇದು. 2026ರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಏನೆಲ್ಲ ಸಮಸ್ಯೆಗಳಾಗ್ಬೋದು, ಪ್ರತಿಯೊಂದು ನಾನು ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡೋದು. ಅದಕ್ಕಿಂತ ಮುಂಚಿತವಾಗಿ thank you so much ನನ್ನ ಕಾರ್ಯಕ್ರಮ ವೀಕ್ಷಣೆ ಮಾಡ್ತಿರೋಂಥವ್ರು ಎಲ್ರಿಗೂ, ಹೊಸದಾಗಿ ಸಬ್ಸ್ಕ್ರೈಬ್ ಆಗ್ತಿರೋಂಥವ್ರು, ಹೊಸದಾಗಿ ಲೈಕ್ ಮಾಡ್ತಿರೋಂಥವ್ರು, ಮತ್ತು ಕಮೆಂಟ್ ಸೆಕ್ಷನಲ್ಲೆಲ್ಲ ಪ್ರತಿಯೊಂದು ನಿಮಗೆ ಆಗಿರುವಂತಹ ಒಂದು ಎಕ್ಸ್ಪೀರಿಯನ್ಸಸ್ನ ಹೇಳ್ಕೊಳ್ತಿದ್ದೀರಾ, ಮತ್ತು ಎಷ್ಟೆಲ್ಲ ಶ್ರವಣ ನಕ್ಷತ್ರದವರು ಇದ್ದೀರಾ, ನಿಮ್ಮ ಹೆಸರುಗಳನ್ನ ಹಾಕ್ತಾ ಇದ್ದೀರಾ, ಆ ನಕ್ಷತ್ರದವರು ನೀವು ತಿಳಿಸ್ಕೊಡ್ತಾ ಇದ್ದೀರಾ. So thank you so much. ನೀವಿರ್ಬೋದು, ನಿಮ್ಮ ಮನೆಯವ್ರು ಇರ್ಬೋದು, ಯಾರು ಬೇಕಾದರೂ ಈ ಒಂದು ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಇದ್ದೇ ಇರ್ತಾರೆ. ಈ ಒಂದು ಎಫೆಕ್ಟ್ಸ್ ಅವ್ರ ಲೈಫಲ್ಲಿ ನಡೀತಾನೆ ಇರುತ್ತೆ. ಸೊ ಬೇಸಿಕಲಿ ಲೈಫ್ ಪೂರ್ತಿ ಸ್ವಲ್ಪ ಪ್ರೊಕ್ಯಾಸ್ಟಿನೇಷನ್ ಇಂದಾನೆ ಹೋಗ್ತಾರಂಥದ್ದು. ಇನ್ನೊಂದು ತುಂಬ ಇಂಪಾರ್ಟೆಂಟ್ ನೀವು ನೋಡಬೇಕಾಗಿರೋಂಥದ್ದು, ನಿಮ್ಮ ಜಾತಕಗಳಲ್ಲಿ ಶನಿಯ ಒಂದು ಗ್ರಹ ಇರುವಂತಹ ಮನೆಯಲ್ಲೇ ಸೂರ್ಯನು ಇದಾನ ಅಂತ ಗಮನಿಸ್ಕೊಳ್ಳಿ. ಆ ಥರ ಏನಾದರೂ ಇದ್ದರೆ ತುಂಬ ಡೇಂಜರ್ ಇರುತ್ತೆ. ತಂದೆಯ ಆಯುಷ್ಯಗೆ ಸಮಸ್ಯೆ ಆಗುವಂಥದ್ದು ಕಾಣ್ತಿದೆ 2026 ಒಂದೇ ಮನೇಲಿ ಯಾವಾಗ ಶನೇಶ್ವರ ಮತ್ತು ಸೂರ್ಯ ಇರುವಂಥದ್ದಿರುತ್ತೆ, ತುಂಬ ಕೇರ್ಫುಲ್ ಆಗಿರುವಂಥದ್ದು. ತುಂಬ ಜನ, ನಾನು ಆಲ್ರೆಡಿ ಎಕ್ಸಾಂಪಲ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ಒಬ್ಬರು US ಅಲ್ಲಿ ಇದ್ದವರು ಸಡನ್ನಾಗಿ ಅವ್ರ ತಂದೆ ಸಾವಾಗಿದ್ರಿಂದ ಅವ್ರ ಜಾತಕಗಳನ್ನ ತೋರಿಸ್ಕೊಂಡ್ರು. ಅವ್ರದ್ದು ಅಂದರೆ ಹೆಂಡತಿದು ಮತ್ತು ಮಕ್ಕಳದು ನೋಡಿದಾಗ ಚಿಕ್ಕ ಮಗಳ ಜಾತಕದಲ್ಲಿ ಸಮಸ್ಯೆ ಇತ್ತು. ಆಕೆ ಒಂದು ಜಾತಕದಲ್ಲಿ ಶನೇಶ್ವರನ ಶನಿ ದಶಾ ಭುಕ್ತಿ ಪ್ರಾರಂಭ ಆಗಿದ್ದು, ಮತ್ತು ಶನಿಯಶ್ಚರನ ಮಕರ ರಾಶಿಯಲ್ಲೇ ನಾನು ನೋಡಿರೋಂಥದ್ದು. ಮಕರ ರಾಶಿ ಆಕೆದಾಗಿದ್ದು ಶ್ರವಣ ನಕ್ಷತ್ರದವರೇ ಇದ್ದರು. ಲಕಿಲಿ ಅಂದರೆ ಅನ್ಲಕ್ಕಿಲಿ ಅಂತಲೂ ಹೇಳ್ಬೋದು, ಅನ್ಫಾರ್ಚುನೇಟ್ಲಿ. ಯಾಕೆಂದರೆ ಮನೆಯಲ್ಲಿ ಯಾವಾಗ ಸೂರ್ಯನ ಒಂದು ವಾಸವಿತ್ತು, ಆ ತಂದೆಗೆ ಕರೆಕ್ಟಾಗಿ ಆ ಏಜ್ಗೆ ಆಕೆಗೆ ದಶಭುಕ್ತಿ ಪ್ರಾರಂಭ ಆಗ್ತಿದ್ದಂಗೆ ಸಡನ್ ಸಾವಾಗಿರುವಂಥದ್ದು ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ. ಈಗೆಲ್ಲ ನಾವು ತುಂಬ ಕಾಣ್ತಿದ್ದೀವಿ, 40 ವರ್ಷ, 42, 43, 45 ವರ್ಷಕ್ಕೆಲ್ಲನೂ ಹಾರ್ಟ್ ಅಟ್ಯಾಕ್ ಆಗಿರುವಂಥದ್ದು, ಸಾವನ್ನಪ್ತಾ ಇರುವಂಥವ್ರು, ಇನ್ನೂ ಚಿಕ್ಕ ವಯಸ್ಸಿನಲ್ಲೇ ಹೋಗಿರುವಂಥವ್ರು ತುಂಬ ಜನ ಇದ್ದಾರೆ. ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಮಗುವಿದ್ರೆ ಎಷ್ಟೋ ಜನ ಹಸ್ಬೆಂಡ್ ವೈಫಲ್ಲಿ ಸಮಸ್ಯೆಗಳಿರೋದಿಲ್ಲ, ಅವ್ರ ಜಾತಕಗಳು ಚೆನ್ನಾಗಿರುತ್ತೆ, ಬಟ್ ಮಕ್ಕಳ ಜಾತಕದಲ್ಲಿ ಆ ಯೋಗವನ್ನು ತಂದಿರ್ತಾರೆ. ನಾವು ಅದನ್ನ ದುರಾದೃಷ್ಟನೋ ಅದೃಷ್ಟನೋ ಏನು ಹೇಳಲಿಕ್ಕೂ ಸಾಧ್ಯ ಆಗೋದಿಲ್ಲ, ಯಾಕಂದರೆ ಮಕ್ಕಳು ದೇವರ ಸಮಾನವಾಗೇ ಇರ್ತಾರೆ. ಹಾಗಾಗಿ ಆ ಜಾತಕದಲ್ಲಿ ಆ ಯೋಗಗಳಿದ್ದಾಗ ಏನಾಗುತ್ತೆ, ತಂದೆಗೆ ಆಟೋಮೆಟಿಕ್ಲಿ ಸಾವಾಗಿರುವಂಥ ಸಾಧ್ಯತೆಗಳು ಹೆಚ್ಚಾಗಿ ನಾವು ಕಾಣಿದ್ದೀವಿ. ತುಂಬ ಕೇರ್ಫುಲ್ ಆಗಿರಿ. ಮಕ್ಕಳು ಹುಟ್ಟಿದಾಗ ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸಿ, ನಿಮ್ಮ ಒಂದು ಆಯುಷ್ಯ ಆರೋಗ್ಯ ಏನು ಸಮಸ್ಯೆಗಳಿಲ್ವಾ ಅಥವಾ ಏನಾದರೂ ಪರಿಹಾರಗಳು ಮಾಡಿಸ್ಕೋಬೇಕಾ ಚೆಕ್ ಮಾಡಿಸಿ. 2026 ಆ ಯೋಗ ಇದೆ, ಸೊ ಬಿ ವೆರಿ ಕೇರ್ಫುಲ್. ನೀವು ಜಾತಕಗಳನ್ನ ಚೆಕ್ ಮಾಡಿಸಬಹುದು. ನಿಮ್ಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬೋದು ಅಂತ ಹೇಳಿ. ವಿಶೇಷವಾಗಿ 10 ಗಂಟೆಯಿಂದ 7 ಗಂಟೆ ಕಾಲ್ ಮಾಡಿ. ಆಫ್ ಟೈಮಿಂಗ್ಸ್ ಕಾಲ್ ಮಾಡ್ತೀರಾ, ಕಾಲ್ಸ್ ಮಿಸ್ ಆಗುತ್ತೆ, ನಾವು ನಿಮ್ಗೆ ರೀಚ್ ಮಾಡೋಕ್ಕಾಗೋದಿಲ್ಲ. ನೀವೇ 10ರಿಂದ 7 ಗಂಟೆ ಕಾಲ್ ಮಾಡಿದಾಗ ನಿಮ್ಮ ಎಲ್ಲ ಕ್ವೆಶನ್ಸ್ಗೂ ಮತ್ತು ಯಾವ ರೀತಿ ಪರಿಹಾರಗಳು ಅಥವಾ ಏನು ನೀವು ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತಾರೆ. ಅದೊಂದು 2026 ನಾನು ಕಾಣ್ತಿರುವಂಥ ನೆಗೆಟಿವ್ ಪಾಯಿಂಟು. ಬಟ್ ಮಿಕ್ಕ ಎಲ್ಲ ಓವರ್ ಆಲ್ it's good ಅಂತಲೇ ಹೇಳ್ಬೋದು. ಜಾಬ್ ವೈಸು ಆಲ್ಮೋಸ್ಟ್ ನೀವು ತುಂಬಾ ಒಂದೇ ಕಂಪ್ನಿಯಲ್ಲಿ ಹೆಚ್ಚು ವರ್ಷ ಇರುವಂಥವ್ರು, ಸೊ ಹಾಗಾಗಿ ಚೇಂಜಸ್ ಜಾಸ್ತಿ ಮಾಡೋದಿಲ್ಲ. ಎರಡನೇದು ಇಂಪಾರ್ಟೆಂಟ್ಲಿ ನೀವು ನೋಡಬೇಕಾಗಿರುವಂಥದ್ದು ಬಿಸ್ನೆಸ್ ಮಾಡ್ತಿರೋಂಥವ್ರು. ಬಿಸ್ನೆಸ್ಸಲ್ಲಿ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ನಡೀತಿದೆ. I know ತುಂಬ ಜನ ಕನ್ಸಲ್ಟೇಷನ್ ಮಕರ ರಾಶಿಯವರು, ಶ್ರವಣದವರು ತುಂಬ ಜಾಸ್ತಿ ತೊಗೊಂಡಿದ್ರಿ. ಸೊ ಅಪಾಯಿಂಟ್ಮೆಂಟ್ ಎಲ್ಲ ನಾನು ತಿಳಿಸ್ಕೊಟ್ಟಿದ್ದೆ. But overall 2026 is going to be a very good year, ಚೆನ್ನಾಗಿದೆ. 2025ಗಿಂತನೂ 26 ನೀವು ಇನ್ನಷ್ಟು ಅಭಿವೃದ್ಧಿ ನೋಡ್ಬೋದು, ಇನ್ನಷ್ಟು ಹಣಕಾಸಿನ ಗಳಿಕೆ ನೋಡ್ಬೋದು. ಇಂಪಾರ್ಟೆಂಟ್ಲಿ ಈ ಒಂದು ವಿಶೇಷವಾಗಿರುವಂಥ ಬ್ರೇಸ್ಲೆಟ್ ಹಾಕೊಳ್ಳಿ. ಬಿಸ್ನೆಸ್ ಮಾಡ್ತಿರೋಂಥವ್ರು, ಶ್ರವಣ ನಕ್ಷತ್ರದಲ್ಲಿ ಓದ್ತಿರೋಂಥ ಮಕ್ಕಳು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಪ್ಟ್ ಮಾಡ್ತಿರೋರು ಅಥವಾ ಹೈಯರ್ ಸ್ಟಡೀಸ್ ಮಾಡೋಕ್ಕೆ ಅಬ್ರಾಡ್ ಹೋಗ್ತಾ ಇರೋಂಥವ್ರು, ಪ್ರತಿಯೊಬ್ಬರು ಈ ಒಂದು ಬ್ರೇಸ್ಲೆಟ್ ಹಾಕೊಳ್ಳುವಂಥದ್ದು ಪ್ರೊಟೆಕ್ಟ್ ಆಗಿರ್ತೀರ, ತುಂಬ ಅವಶ್ಯಕವಾಗಿದೆ. ಆ್ಯಂಡ್ 2026 ಒಳ್ಳೆ ರೀತಿಯಾದ ಒಂದು ಭವಿಷ್ಯವನ್ನು ನೀವು ಫ್ಯೂಚರ್ನ ಕಾಣಬಹುದು. ಇದರ ಜೊತೆಗೆ ನಾನು ಹೇಳ್ದಂಗೆ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೆ ನಮಃ. ಚಂದ್ರನಿಗೆ ಯಾಕೆ ನಾನು ಅಷ್ಟೊಂದು ಒತ್ತು ಕೊಡ್ತಾ ಇದ್ದೀನಿ? ನೀವು ಶನೇಶ್ವರನ ಆರಾಧನೆ ಮಾಡಿದಷ್ಟು ನಿಮಗೆ ಸ್ಲೋ ಆಗ್ತಾ ಹೋಗುತ್ತೆ, ಪ್ರೊಕ್ಯಾಸ್ಟಿನೇಟ್ ಆಗ್ತಾ ಹೋಗುತ್ತೆ, ಕೆಲಸಗಳು ಇನ್ನಷ್ಟು ಸ್ಥಗಿತವಾಗ್ತಾ ಹೋಗುತ್ತೆ, ಸ್ಲೋ ಆಗಿ ಹೋಗುತ್ತೆ ಅಲ್ವಾ? ಹಾಗಾಗಿ ಸ್ವಲ್ಪ ಫಾಸ್ಟ್ ಆಗಲಿ ನಿಮ್ಮ ಲೈಫಲ್ಲಿ ಅಂತ ಹೇಳಿ ನಾನು ಚಂದ್ರನನ್ನ ಆರಾಧನೆ ಮಾಡ್ಲಿಕ್ಕೆ ತಿಳಿಸ್ತಾ ಇರುವಂಥದ್ದು. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೆ ನಮಃ ತುಂಬ ವಿಶೇಷವಾಗಿರುವಂಥದ್ದು. ಎಂಥ ಸಮಯದಲ್ಲೂ ನಿಮಗೆ ಈವನ್ ಹಾರ್ಟ್ ಅಟ್ಯಾಕ್ ಅಂತ ಹೇಳಿರುವಂಥವ್ರಿಗೂ ಸಹ ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಮಂತ್ರ. ಹೇಳ್ಕೊಂಡಷ್ಟು ನಿಮಗೆ ಬ್ಲಡ್ ಫ್ಲೋ ಎನರ್ಜೀಸ್ ಜಾಸ್ತಿ ಆಗುತ್ತೆ, ಬ್ಲಡ್ ಎನರ್ಜೀಸ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ, ಬ್ಲಡ್ ಫ್ಲೋ ಇಂಪ್ರೂವ್ಮೆಂಟ್ ಆಗುತ್ತೆ. ಸಡನ್ ಥಿಂಗ್ಸ್ ಎಲ್ಲ ನೀವು ಸಡನ್ ಪ್ರಾಬ್ಲಮ್ಸ್ನೆಲ್ಲ ನೀವು ಅವಾಯ್ಡ್ ಮಾಡ್ಬೋದು. ಸೊ ಇವೆಲ್ಲ ನೀವು ಮುನ್ನೆಚ್ಚರಿಕೆಯಿಂದ ತಗೊಂಡು ಪರಿಹಾರಗಳನ್ನ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಹೆದರಿಸ್ಬೇಕು ಅಂತಲ್ಲ. ಯಾಕೆಂದರೆ ಏನಿದೆಯೋ ನಾವು ಹೇಳಲೇಬೇಕು. ನಿಮ್ಗೆ ಏನೋ ನಾನು ಸುಮ್ಮನೆ ಒಂದೇನೋ ಹೇಳಿ ಅಥವಾ ಹೆಂಗಾಗುತ್ತೆ ಹಿಂಗಾಗುತ್ತೆ ಚೆನ್ನಾಗಾಗುತ್ತೆ ಮಾಡಿ ಅನ್ನೋದಕ್ಕಿಂತ ಇರೋದನ್ನು ಹೇಳಿದಾಗ ನೀವು ಅದಕ್ಕೆ ಪ್ರಿಪೇರ್ ಆಗ್ತೀರಾ ಮೆಂಟಲಿ, ನೀವು ಅದಕ್ಕೆ ಯಾವ ರೀತಿ ನೀವು ಅದಕ್ಕೆ ರಿಯಾಕ್ಟ್ ಆಗಬೇಕು ಅದನ್ನು ನೀವು ತಗೊಳ್ತೀರಾ ಅನ್ನೋದಕ್ಕೋಸ್ಕರ ತಿಳಿಸ್ತಾ ಇರುವಂಥದ್ದು. ಸೊ ಚೆನ್ನಾಗಿದೆ, ಓವರಾಲ್ ಕಾಪಾಡ್ತಾನೆ. ಬಟ್ ಈಗಿನ ಮಕ್ಕಳ ಜಾತಕಗಳಲ್ಲಿ ಇದ್ದಾಗ ಮಾತ್ರನೇ ಸಮಸ್ಯೆಗಳಾಗುವಂಥದ್ದು. ಸೊ ಹಾಗಾಗಿ ನೀವು ಅದನ್ನು ವಿಶೇಷವಾಗಿ ತೋರಿಸ್ಕೊಳ್ಳೋದು, ವಿಶ್ಲೇಷಣೆ ಮಾಡಿಸ್ಕೊಂಡು ಅದಕ್ಕೇನು ಪರಿಹಾರ ಬೇಕು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇದರ ಜೊತೆಗೆ 2026 ನೀವು ಅಂದ್ಕೊಂಡಿರೋಂತಹ ಎಲ್ಲ ಇಷ್ಟಾರ್ಥಗಳು ಸಿದ್ಧಿ ಆಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಹೊಸ ಕ್ಯಾಲೆಂಡರ್ ವರ್ಷ ನಿಮಗೂ ಎಲ್ಲ ಒಳ್ಳೇದಾಗಿ ಕೊಡಲಿ, ಪ್ರತಿಯೊಂದು ಮ್ಯಾನಿಫೆಸ್ಟ್ ಆಗಲಿ, ನೀವು ಅಂದ್ಕೊಂಡಿರೋಂಥದ್ದು ಎಲ್ಲ ಅಫರ್ಮೇಷನ್ಸ್ ಮ್ಯಾನಿಫೆಸ್ಟ್ ಆಗಲಿ ಅಂತ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.